ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ಶಾಸಕ ಹಾಗೂ ಎನ್ಡಿ ವಡ್ಡರ್ ಕಂಪನಿ ಮಾಲೀಕ ಮಾನಪ್ಪ ವಜ್ಜಲ್ ಅವರಿಂದ 4 ಕೋಟಿ 87 ಲಕ್ಷ ಕಾಮಗಾರಿ ಮೊತ್ತ ಪಾವತಿಸಲು ಆಗ್ರಹಿಸಿ ದೇವದುರ್ಗ ತಾಲೂಕು ಸಿವಿಲ್ ಸಣ್ಣ ಗುತ್ತಿಗೆದಾರರ ಸಂಘದ ವತಿಯಿಂದ ಲಿಂಗಸುಗೂರಿನ ಸಹಾಯಕ ಆಯುಕ್ತರ ಕಾರ್ಯಾಲಯದ ಎದುರು ಅಕ್ಟೋಬರ್ 15ರಿಂದ ಅನಿರ್ದಿಷ್ಟ ಧರಣಿ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ಹೋರಾಟಗಾರ ಮಾನಸಯ್ಯ ಮಾತನಾಡಿ, ಸಣ್ಣ ಗುತ್ತಿಗೆದಾರರಿಗೆ ಕೊಡಬೇಕಾದ ಹಣ ಕೊಡದೆ ರಾಜಕೀಯ ಪ್ರಭಾವ ಬೀರುತ್ತಿದ್ದಾರೆ ಎಂದು ಆರೋಪಿಸಿದರಲ್ಲದೆ ಈ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಇದೆ. ದೂರದ ದೇವದುರ್ಗದಿಂದ ಬಂದು ನಿಮ್ಮ ಊರಿನಲ್ಲಿಯೇ ಧರಣಿ ನಡೆಸುತ್ತಿದ್ದರು ಶಾಸಕ ಮಾನಪ್ಪ ವಜ್ಜಲ್ ಸ್ಪಂದನೆ ನೀಡದಿರುವುದಕ್ಕೆ ಆಕ್ರೋಶ ಹೊರಹಾಕಿದರು.
ಕೆಲಸ ಸಿಗೋದೇ ಅಪರೂಪ. ಸ್ವಲ್ಪ ಕೆಲಸ ಸಿಕ್ಕರೆ ಬೇಗ ಮಾಡಿ ಮುಗಿಸ್ಬೇಕಂತ ಹೇಳ್ಬಿಟ್ಟು ದೇವದುರ್ಗ ತಾಲೂಕಿನ ಈ ಸಣ್ಣ ಗುತ್ತಿದಾರರು ND Vaddar company ಮೂಲಕ ಆಕ್ಚುಲಿ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಮಾಡ್ಕೊಂಡು ಅಗ್ರಿಮೆಂಟ್ ಪ್ರಕಾರ ಕೃಷ್ಣ ಭಾಗ್ಯ ಜಲ ನಿಗಮದ ಷರತ್ತಿನ ಪ್ರಕಾರ ಎಸ್ಟಿಮೇಷನ್ ಪ್ರಕಾರ ಕೆಲಸವನ್ನು ಸಂಪೂರ್ಣ ಮಾಡಿದ್ದಾರೆ. ಇದು ನಾವ್ ಹೇಳ್ದಷ್ಟಲ್ಲ, ಕೃಷ್ಣ ಭಾಗ್ಯ ಜಲ ನಿಗಮದ ಉಸ್ತುವಾರಿ ಇಂಜಿನಿಯರ್ಗಳು ಸರ್ಟಿಫೈಡ್ ಮಾಡಿದ್ದಾರೆ. They are totally completed estimated work ಅಂತ ಸರ್ಟಿಫೈ ಮಾಡಿದ್ದಾರೆ. ಆದ್ರೆ ಇದುವರೆಗೆ main company, main bidder MN Vaddar ಕಂಪನಿಯಿಂದ ಈ ಉಪಗುತ್ತಿದಾರರಿಗೆ ಪೇಮೆಂಟ್ ಆಗಿಲ್ಲ. ಕಳೆದ 1.5 ವರ್ಷದಿಂದ ಅವರ ಮನೆ ಬಾಗಿಲಿಗೆ, ಅವರ ಕಚೇರಿಗೆ, ಅವರಿದ್ದಲ್ಲಿಗೆ, ಅವರ ಬಂಗಲೆಗಳಿಗೆ ನಾಯಿ ತರ ತಿರುಗುತ್ತಿದ್ದಾರೆ 1.5 ವರ್ಷದಿಂದ. ಸೊ ಇಲ್ಲಿ ಸಮಸ್ಯೆ ಏನಂದ್ರೆ, ಇಲ್ಲಿ ಶಾಸಕರು ಸುಳ್ಳು ಹೇಳ್ತಾ ಇದ್ದಾರೆ ಮಾನಪ್ಪ ವಜ್ಜಲ್ ಅವರು ಅಂತ, ಪೇಮೆಂಟ್ ಆಗಿಲ್ಲ ಅಂತ. ಇದು ನಂಬರ್ 1 ದಿಕ್ಕು ತಪ್ಪಿಸೋದು ಅಂತ. ನಾವ್ ಹೇಳ್ತಿರೋದೇನಂದ್ರೆ ದಾಖಲಾತಿಗಳಿವೆ, ಪೇಮೆಂಟ್ ಆಗಿದೆ, 65% ಪೇಮೆಂಟ್ ಆಗಿದೆ. ಯಾವ ಕಾಮಗಾರಿ ಪೇಮೆಂಟ್ ಆಗಿಲ್ಲ ಅಂತ ಜನಗಳಿಗೆ ಸುಳ್ಳು ಹೇಳ್ತೀರಿ ನೀವು, ಮಾಧ್ಯಮಗಳಿಗೆ ಸುಳ್ಳು ಹೇಳ್ತೀರಿ, ಅಥವಾ ನಿಮ್ಮಲ್ಲಿ ಯಾರಾದ್ರೂ ಸಿಕ್ಕ ಮಾತಾಡಿದ್ರೆ ಸುಳ್ಳು ಹೇಳ್ತೀರಿ. ಪೇಮೆಂಟ್ ಆಗಿಲ್ಲ ಅಂತ ನೀವು ಹೇಳ್ತಿರೋದೇ ಸುಳ್ಳು. ನಿಮ್ಗೆ ಪೇಮೆಂಟ್ ಆಗಿದೆ, ಪ್ಯಾಕೇಜ್ ನಂಬರ್ 2ಕ್ಕೆ ಪೇಮೆಂಟ್ ಆಗಿದೆ, 1ಕ್ಕೂ ಪೇಮೆಂಟ್ ಆಗಿದೆ, 65% ಅಷ್ಟು ನಿಮಗೆ ಪೇಮೆಂಟ್ ಆಗಿದೆ. 65% ಪೇಮೆಂಟ್ ಆದ್ರೆ 65% ಆದ್ರೂ ಉಪಗುತ್ತಿದ್ದಾರೆ ಕೊಡ್ಬೋದಾಗಿತ್ತಲ್ವಾ?
ಸೊ ಇದು ಮೊದಲನೇದಾಗಿ ಒಂದು ವಂಚನೆ ಅಂತ ನಮ್ಗೆ ಕಂಡು ಬರ್ತದೆ. ಎರಡನೇದಾಗಿ, ಯಾವಾಗ ಈ ಜನ ಸಾಕಷ್ಟು ಬಾರಿ ತಿರುಗಿದ್ದಾರೆ. ಆಮೇಲೆ ದೇವದುರ್ಗ ತಾಲೂಕಿನ ಶಾಸಕರಾದಂಥ, ಪರಿಶಿಷ್ಟ ಪಂಗಡದ ನಾಯಕ ಆದಂಥ ಶಾಸಕರಾದಂಥ ಕರಿಯಮ್ಮನವರು ಈ ವಿಷಯದಲ್ಲಿ ಈ ಸಣ್ಣ ಗುತ್ತದಾರರ ಮೇಲೆ ಆಗ್ತಕ್ಕಂಥ ಅನ್ಯಾಯ ನೋಡ್ಲಾರ್ದೆ, ಇವ್ರು ತಿಪ್ಪಲ ನೋಡ್ಲಾರ್ದನೆ ಸಾಕಷ್ಟು ಸಲ ND Vaddar company ಮಾಲಕರ ಜೊತೆಗೆ ಮಾತಾಡಿದ್ದಾರೆ, ಕರಿಯಪ್ಪರ ಜೊತೆಗೆ ಮಾತಾಡಿದ್ದಾರೆ. ಬಹಳ ಮುಖ್ಯವಾಗಿ ಸೊ ಮಾನಪ್ಪ ಅವ್ರ ಜೊತೆಗೆ ಮಾತಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಪೇಮೆಂಟ್ ಮಾಡಿ. ನೀವು ಒಂದು ದೊಡ್ಡ ಕಂಪನಿ, ಒಟ್ಟಾರೆ ರಾಯಚೂರು ಜಿಲ್ಲೆಯಲ್ಲಿ ಒಂದು 5,000 ಕೋಟಿ ರೂಪಾಯಿ ಕೆಲಸವನ್ನು ಮಾಡುವಂತ ಕಂಪನಿ, ಅವ್ರಿಗೆ ಬರಬೇಕಾಗಿದ್ದು ಖಾಲಿ 4 ಕೋಟಿ 70-75 ಲಕ್ಷ ಪೇಮೆಂಟ್ ಮಾಡಿ ಅಂತೇಳಿ ದೇವದುರ್ಗದ ಶಾಸಕರಾದಂಥ ಕರಿಯಮ್ಮನವರು ಹತ್ತಾರು ಬಾರಿ ಮಾತಾಡಿದ್ದಾರೆ, ಸ್ವತಃ ಭೇಟಿ ಮಾಡಿ ಮಾತಾಡಿದ್ದಾರೆ. ಆದ್ರೂ ಕೂಡ ಆಕ್ಚುಲಿ ND Vaddar company ಇವರಿಗೆ ಪಾವತಿ, ನಮ್ಮ ಪೇಮೆಂಟ್ ಪಾವತಿ ಮಾಡ್ತಾ ಇಲ್ಲ. ಈಗ ಆಕ್ಚುಲಿ ಶಾಸಕರು ಹೇಳ್ತಾ ಇದ್ದಾರೆ ಅಂತ ನನ್ನ ಕಂಪನಿಗೆ ಸಂಬಂಧ ಇಲ್ಲ ಅಂತ. ಸುಳ್ಳು ಹೇಳೋದಕ್ಕೊಂದು ಮಿತಿ ಬೇಕು ಮತ್ತು ಸುಳ್ಳು ಹೇಳಕ್ಕೊಂದು ಜಾಗ ಇರ್ಬೇಕಂತ. ಅನ್ನ ಉಣೋ ಜಾಗದಲ್ಲಿ, ಬಿತ್ತಿ ಬೆಳೆಯೋ ಭೂಮಿ ಮೇಲೆ, ಸೊ ಭವಿಷ್ಯತ್ತಿರುವಂತ ಊರಿನಲ್ಲಿ ಇಂಥ ಸುಳ್ಳು ಹೇಳಿದ್ರೆ ಮಳೆ ಬೆಳೆ ಚೆನ್ನಾಗಿ ಆಗೋದಿಲ್ಲ ಅಂತ, ಇದೊಂದು ದುಷ್ಟರ ಕೆಲಸ ಆಗುತ್ತೆ ಅಂತೇಳಿ. ಮೆಸರ್ಸ್ ND Vaddar ಕಂಪನಿಗೆ ಮಾನಪ್ಪರಿಗೆ ಸಂಬಂಧ ಇಲ್ವಾ? ಸಂಬಂಧ ಇಲ್ಲ. ಯಾರಾದ್ರೂ ಕೇಳಿದ್ರೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಮೊದಲನೇದಾಗಿ ಪೇಮೆಂಟ್ ಆಗಿಲ್ಲ ಅಂದ್ರು. ಯಾವಾಗಿಲ್ಲ 65% ಪೇಮೆಂಟ್ ಆಗಿದೆ ಅಂತ ಹೇಳಿ ಶುರು ಆದ್ಮೇಲೆ ಈಗ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ನೀವು ಸಂಬಂಧ ಇದ್ದೀರಿ, ನಿಮ್ ಸೇರಿದೆ, ನಿಮ್ಮ ಶ್ರೀಮತಿ ಅವರು ಸೇರಿದೆ. ಕಳೆದ ಬಾರಿ ಚುನಾವಣೆಗೆ ಎಲೆಕ್ಷನ್ ನಿಂತ್ಕೊಂಡ ನೀವೇ ನೋಡ್ಕೊಳ್ಳಿ, ಸ್ವಲ್ಪ ರಿವ್ಯೂ ಮಾಡಿ ಅಫಿಡವಿಟ್ಗಳನ್ನು ಏನ್ ಮಾಡಿದ್ರಿ ಅಂತ. ಕರ್ನಾಟಕ ಕೃಷ್ಣ ಭಾಗ್ಯ ಜಲ ನಿಗಮದ AW ಇಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ ನಿಮ್ಮ ಖಾತೆಗೆ ಅಮೌಂಟ್ ವರ್ಗಾವಣೆ ಆಗಿದ್ದು ನೋಡ್ಲಿಕ್ಕೆ ಸಾಕಷ್ಟು ಆಧಾರಗಳಿವೆ. ನೀವೇ ಡಿಕ್ಲೇರ್ ಮಾಡ್ಕೊಂಡಿದ್ದೀರಿ, ND Vaddar ಕಂಪನಿಯಲ್ಲಿ ನನ್ನ ಸೇರಿದೆ, ನನ್ನ ಹಣ ಇದೆ, ನನ್ನ ಶ್ರೀಮತಿ ಅವ್ರದ್ದು ಇದೆ ಅಂತ. ಇವಾಗ ಆಕ್ಚುಲಿ ND Vaddar ಕಂಪನಿಗೆ ಸಂಬಂಧ ಇಲ್ಲ ಅಂತ ಏನ್ ಹೇಳ್ತಿದ್ರಿ, ಇದು ಮೋಸ. ಈ ರೀತಿ ಮಾಡೋದ್ರಲ್ಲಿ ಇದು ಒಳ್ಳೆ ಸಭ್ಯ ಗುಣ ಅಲ್ಲ ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಕಳೆದ 9 ದಿನ ಆಗಿದೆ, ಇಲ್ಲಿ ಒಂದು ತಾಲೂಕು ಬಿಟ್ಟು ಒಂದು ತಾಲೂಕಿಗೆ ಒಂದು ಧರಣಿ ಮಾಡ್ತಾ ಇದ್ದಾರೆ. ಅವರ ಊಟ ಏನು, ಉಪಚಾರ ಏನು, ಬಂದು ಬರೋದೇನು, ಹೋಗೋದೇನು. ಕಳೆದ 1.5 ವರ್ಷದಿಂದ ಆಕ್ಚುಲಿ ಪೇಮೆಂಟ್ ಕೊಡ್ಲಿಕ್ಕೆ ಇವ್ರಿಗೆ ಸಾಧ್ಯ ಆಗಿಲ್ಲ. ಸಾಲಗಾರರು ಮನೆ ಬಾಗಿಲು ತಿರುಗ್ತಾ ಇದ್ದಾರೆ. ಎಷ್ಟೋ ಸಣ್ಣ ಸಣ್ಣ ಕಾಂಟ್ರಾಕ್ಟರ್ ಊರಿಗೆ ಹೋಗಿಲ್ಲ, ಅವ್ರ ಹೆಂಡ್ರ ಮಕ್ಕಳ ಮುಖ ನೋಡ್ಲಿಕ್ಕೆ ಆಗ್ತಿಲ್ಲ. ಈ ಪರಿಸ್ಥಿತಿನ ಸ್ವತಃ ಮಾನಪಂಚನವರು ಹೇಳಿದ್ದಾರೆ. ಹೇಳಿದಾಗಲೂ ಕೂಡ ಸೊ ಶಾಸಕರು ಕಂಪನಿಯವರು ತಿದ್ಕೊಳ್ಳಿಕ್ಕೆ ತಯಾರಿಲ್ಲದ ಕಾರಣಕ್ಕೆ ಏನಿಲ್ಲಿ ಧರಣಿಯನ್ನು ಆರಂಭ ಮಾಡಿದ್ದಾರೆ. ಈ ಧರಣಿಗೆ ನಾನು ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದ ವತಿಯಿಂದ, CPML red star ವತಿಯಿಂದ ಮತ್ತು ಈ ಜಿಲ್ಲೆಯ ಈ ರಾಜ್ಯದ ಹೋರಾಟ ನಿರತ ಜನರ ವತಿಯಿಂದ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ಜೊತೆಗೆ ಈ ಪ್ರಕರಣದಲ್ಲಿ ಅಧಿಕಾರ ಇರೋದು ಆಕ್ಚುಲಿ ಸರ್ಕಾರಕ್ಕೆ. ಸರ್ಕಾರ ಅಂದ್ರೆ ಆಕ್ಚುಲಿ ಮಾನ್ಯ ವಿಧಾನಸಭಾ ಸಭಾಪತಿಗಳಿಗೆ, UT Khader ಸಾಹೇಬರಿಗೆ. ಈಗಾಗಲೇ ಎರಡನೇ ದಿನನೇ ಧರಣಿ ಕುಂತ ಎರಡನೇ ದಿನನೇ ಇವರು ಕರ್ನಾಟಕದ ಸ್ಪೀಕರ್ಗೆ ಮನವಿ ಪತ್ರವನ್ನು ಕಳಿಸಿದ್ದಾರೆ.
ಯಾಕಂದ್ರೆ ಮಾನಪ್ಪ ವಜ್ಜಲ್ ಅವರು ಕರ್ನಾಟಕ ವಿಧಾನಸಭಾ ಸದಸ್ಯರು, ಒಬ್ಬ ವಿಧಾನಸಭಾ ಸದಸ್ಯ ಒಂದು ಪಾವತಿ ವಿಷಯದಲ್ಲಿ, ಒಂದು ಹಣಕಾಸು ವ್ಯವಹಾರದ ವಿಷಯದಲ್ಲಿ, ಕಂಪನಿ ಅಗ್ರಿಮೆಂಟ್ಗಳ ವಿಷಯದಲ್ಲಿ ಬ್ರೀಚ್ ಆಫ್ ಅಗ್ರಿಮೆಂಟ್ ಮಾಡಿದ್ರೆ ಅದರ ಮೇಲೆ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರ ಸ್ಪೀಕರ್ ಇರೋದ್ರಿಂದ ಈ ಧರಣಿ ಮಾಡುವಂತ ದೇವದುರ್ಗ ತಾಲೂಕಿನ ಅತಿ ಸಣ್ಣ ಗುತ್ತಿದಾರರು ಏನು ಸ್ಪೀಕರ್ಗೆ ಮನವಿ ಪತ್ರವನ್ನು ಕಳಿಸಿದ್ದಾರೆ. ಕೂಡಲೇ ಸ್ಪೀಕರ್, ಕರ್ನಾಟಕದ ಸ್ಪೀಕರ್ UT Khader ಅವರು ಕೂಡಲೇ ಇದರ ಮೇಲೆ ಒಂದು ಆಕ್ಷನ್ ನಡೆಸಿ. ಯಾಕಂತ ಹೇಳಿದ್ರೆ ಗುತ್ತಿಗೆ ನಿಯಮಗಳೇನು, ಕೆಲಸ ಪೂರ್ಣಗೊಂಡ ಮೇಲೆ ಯಾಕೆ ಪೇಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ? ಮತ್ತು ಈ ಸಣ್ಣ ಸಣ್ಣ ಗುತ್ತಿಗೆದಾರರೆಲ್ಲ ಬಹಳಷ್ಟು ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು OBCಗೆ ಸೇರಿದಂತ ಸಣ್ಣ ರೈತರ ಕುಟುಂಬದ ಹಿನ್ನೆಲೆಯಿಂದ ಬಂದಂತ ಈ ಜನಗಳಿಗೆ ಆಗ್ತಿರುವಂತ ಈ ಹಣದ ವಂಚನೆಯನ್ನ ಸರಿಪಡಿಸಲಿಕ್ಕೆ ಮತ್ತೆ ಕೂಡಲೇ ಮೆಸರ್ಸ್ ND Vaddar ಕಂಪನಿಗೆ ಇನ್ಸ್ಟ್ರಕ್ಷನ್ ಕೊಡ್ಲಿಕ್ಕೆ ವಿತಿನ್ ಒಂದು ವಾರದಲ್ಲಿ ಪೇಮೆಂಟ್ ಮಾಡಿ ಅಂತೇಳಿ ಕರ್ನಾಟಕ ರಾಜ್ಯ ಸಭೆಯ ಸ್ಪೀಕರ್ ಮೂಲಕ ಆದೇಶ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಅಂತ. ಜೊತೆಗೆ ಏನಂದ್ರೆ ಲಿಂಗಸೂರಿನಲ್ಲಿ ಕೂಡ ಬಹಳಷ್ಟು ಕಂಪ್ಲೇಂಟ್ಗಳಿವೆ. ಅವ್ರ ಬಳಿ ಕೆಲಸ ಮಾಡಿದವರು, ಸಬ್ ಕಾಂಟ್ರಾಕ್ಟ್ ಮೂಲಕ ಕೆಲಸ ಮಾಡಿದವರು, ಮೇಸನ್ ಆಗಿ ಕೆಲಸ ಮಾಡಿದವರು, ಸೆಂಟ್ರಿಂಗ್ ಆಗಿ ಕೆಲಸ ಮಾಡಿದವರು, ಸಣ್ಣ ಸಣ್ಣ ಲೇಬರ್ಗಳು ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ ಅಂತ. ಯಾಕಂದ್ರೆ ಅತಿ ದೊಡ್ಡ ಗುತ್ತಿದಾರಿ ಕಂಪನಿ ಅಂದ್ರೆ ಆಕ್ಚುಲಿ ರಾಯಚೂರು ಜಿಲ್ಲೆಯಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಎಸ್ಪೆಷಲಿ ಕನ್ಸ್ಟ್ರಕ್ಷನ್, ಇರಿಗೇಷನ್ ಸ್ಟ್ರಕ್ಚರ್ನಲ್ಲಿ ಅಂದ್ರೆ ಮೆಸರ್ಸ್ ND Vaddar company ಕೂಡ ಮೂರು ಕಂಪನಿಗಳ ಪೈಕಿ ಮೆಸರ್ಸ್ ND Vaddar company ಕೂಡ ಒಂದು. ನಂದವಾಡಿಗೆ ಏತ ನೀರಾವರಿ ಕಂಪ್ಲೀಷನ್ ಆಗಬೇಕಾಗಿದೆ 2019-20ಕ್ಕೆ, 2025 ಕಂಪ್ಲೀಟ್ ಮಾಡಿಲ್ಲ. ಅಲ್ಲಿ 40% ಅಡ್ವಾನ್ಸ್ ಪೇಮೆಂಟ್ ಆಗಿದೆ. ನಂದವಾಡಿಗೆ ಏತ ನೀರಾವರಿಯಲ್ಲಿ 670 ಕೋಟಿ ರೂಪಾಯಿ ಬಿಟ್ಟು ಇವ್ರದ್ದು. ಇಲ್ಲೇ ಇವರು ಶಾಸಕರು, ಆಕ್ಚುಲಿ ಅವ್ರಿಗೆ ಬಿಟ್ಟು ಆಗಬಾರ್ದು. 5 ವರ್ಷ ವಿಳಂಬ ಆಗಿದೆ. Advance actually PWD act ಪ್ರಕಾರ 10% ಅಡ್ವಾನ್ಸ್ ಕೊಡಬೇಕು, ಆದ್ರೆ 40% ಅಡ್ವಾನ್ಸ್ ಆಗುತ್ತೆ. ಯಾಕಂದ್ರೆ ಇವ್ರು ಶಾಸಕರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರ್ತಾ ಇದ್ದಾರೆ ಇಲಾಖೆಗಳ ಮೇಲೆ, ತಮ್ಮ ಅಧಿಕಾರದ ಪ್ರಭಾವವನ್ನು ಎಸ್ಟಿಮೇಷನ್ ಮೇಲೆ ಬೀರ್ತಾ ಇದ್ದಾರೆ, ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿ ಪಾವತಿ ಮಾಡ್ಕೊಳ್ತಾರೆ. ಆದರೆ ರೈತರಿಗೆ ನ್ಯಾಯ ಸಿಗೋದಿಲ್ಲ, ಅಲ್ಲಿ ಸಣ್ಣ ಗುತ್ತಿದಾರರಿಗೆ ನ್ಯಾಯ ಸಿಗೋದಿಲ್ಲ, ಕೆಲಸ ಮಾಡಿದವನಿಗೆ ಕೂಲಿ ಕೊಡೋದಿಲ್ಲ, ಮಷೀನ್ ಬಾಡಿ ತಗೊಂಡೋಗಿರ್ತಾರೆ ಅದಕ್ಕೆ ರೆಂಟ್ ಕೊಡೋದಿಲ್ಲ. ಇದೊಂದು ಘೋರವಾದ ಅನ್ಯಾಯ. ಸೊ ಇದನ್ನ ಲಿಂಗಸೂರು ತಾಲೂಕಿನ ಜನ ಸಹಿಸಬಾರ್ದು. ಬೇರೆ ತಾಲೂಕಿನಿಂದ ಬಂದು ನಮಗೆ ಅನ್ಯಾಯ ಆಗಿದೆ, ನಮಗೆ ಘೋರ ಅನ್ಯಾಯ ಆಗಿದೆ, 4.5 ಕೋಟಿ ರೂಪಾಯಿ ನಮ್ಮ ಮನೆ ಮುಚ್ಚಿದ್ದಾರೆ, ನಾವು ಊರು ಬಿಟ್ಟು ತಿರುಗಾಡ್ತಿದೀವಿ, ನಮಗೆ ನ್ಯಾಯ ಸಿಗ್ಬೇಕಂತೇಳಿ ಬೇರೆ ತಾಲೂಕಿನಿಂದ ಬಂದು ಇಲ್ಲಿ ಸಣ್ಣ ಗುತ್ತಿದಾರ ಲಿಂಗಸೂರಿನಲ್ಲಿ ಸ್ಟ್ರೈಕ್ ಮಾಡ್ತಿದ್ದಾಗಲೂ ಕೂಡ ಲಿಂಗಸೂರಿನ ಜನ ಏನ್ ಮಾಡ್ತಾ ಇದೀರಿ? ಲಿಂಗಸೂರಿನಲ್ಲಿ ಕಾಂಗ್ರೆಸ್ ಪಾರ್ಟಿ ಏನ್ ಕೆಲಸ ಮಾಡ್ತಿದೆ, JDS party ಏನ್ ಕೆಲಸ ಮಾಡ್ತಿದೆ, ಬೇರೆ ಬೇರೆ ಗುತ್ತಿದಾರ ಸಂಘಗಳು ಏನ್ ಕೆಲಸ ಮಾಡ್ತಿವೆ, ಜನಪರ ಸಂಘಟನೆಗಳು ಏನ್ ಕೆಲಸ ಮಾಡ್ತಿವೆ ಅನ್ನುವಂತ ಒಂದು ಆತ್ಮ ವಿಮರ್ಶೆಯ ಪ್ರಶ್ನೆ ಇದಾಗಿದ್ರಿಂದ ಲಿಂಗಸೂರು ತಾಲೂಕಿನ ಜನ, ವಿಶೇಷವಾಗಿ ಪ್ರಗತಿಪರ ಸಂಘಟನೆಗಳು, ವಿಶೇಷವಾಗಿ ಪ್ರೊಫೆಷನಲ್ ಕಾಂಟ್ರಾಕ್ಟರ್ಸ್ ಆರ್ಗನೈಸೇಷನ್ಸ್ ಏನದಾವ ಮತ್ತು ಈ ರೀತಿ ವಂಚನೆಗೊಳಗಾದಂಥ ಜನಗಳು ಈ ಒಂದು ಧರಣಿ ಹೋರಾಟಕ್ಕೆ ಸಂಪೂರ್ಣವಾಗಿ ತನುಮನದಿಂದ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಈ ಹೋರಾಟವನ್ನು ಯಶಸ್ವಿತನ ಕೊಂಡೊಯ್ಯಬೇಕಂತೇಳಿ ನಾನು ಟ್ರೇಡಿಂಗ್ ಸೆಂಟರ್ ಆಫ್ ಇಂಡಿಯಾದ ಪರವಾಗಿ, ಹೋರಾಟ ನಿರತ ಜನರ ಪರವಾಗಿ ಮತ್ತೊಮ್ಮೆ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇಂಕುಲಾಬ್ ಜಿಂದಾಬಾದ್, ಜೈ ಭೀಮ್, ಲಾಲ್ ಸಲಾಂ.